ನಾವು ಪುಣ್ಯಕ್ಷೇತ್ರಗಳಿಗೆ ಬರ್ತೀವಿ ಅಂತ ಹೇಳಿದಾಗ ಶುದ್ಧವಾಗಿ ಮನಸ್ಸು ಕೂಡ ಪರಿಶುದ್ಧವಾಗಿ ಇರಬೇಕು ಅಂತ ಬಯಸಿ ಬರ್ತೀವಿ ನಾವು. ಅದರ ಜೊತೆಗೇನೆ ಶ್ರೀ ದೇವರಿಗೆ ಅರ್ಪಿಸುವಂತಹ ಸುವಸ್ತುಗಳು ಕೂಡ ಅಷ್ಟೇ ಶುದ್ಧವಾಗಿರ್ಬೇಕು, ಪರಿಶುದ್ಧವಾಗಿರ್ಬೇಕು ಅಂತ ಅಂದ್ಕೊಳ್ತೀವಿ. ನಾವು ಕೂಡ ಇದೀಗ ಮಹಾಲಿಂಗೇಶ್ವರ ದೇವರಿಗೆ ಶುದ್ಧವಾಗಿರುವಂತ ಪರಿಶುದ್ಧವಾಗಿರುವಂತ ಎಳ್ಳೆಣ್ಣೆಯನ್ನ ಸಮರ್ಪಣೆ ಮಾಡಿದ್ವಿ. ಮಹಾಲಿಂಗೇಶ್ವರ ಕ್ಷೇತ್ರಕ್ಕೆ ಎಳ್ಳೆಣ್ಣೆ ಬರುವಂತದ್ದು ಸೂರ್ಯ ಎಂಟರ್ಪ್ರೈಸಸ್ ನಿಂದ. ಇವಾಗ ಕಲಬೆರಕೆ ಜಾಯಮಾನ ಆಗಿರೋದ್ರಿಂದಾಗಿ ಹೇಗೆ ಪರಿಶುದ್ಧ?
ಅಲ್ಲಿ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಹಿಂದಿನ ಕಾಲದಿಂದಲೂ ಕೂಡ ಮಹಾಲಿಂಗೇಶ್ವರ ದೇವರಿಗೆ ಗಾಣಿಗರು ಎಣ್ಣೆ ಕೊಡ್ತಿದ್ರು, ಈಗ ನಿಲ್ಲಿಸಿದ್ದಾರೆ. ಆದ ಕಾರಣ ದೇವರಿಗೆ ನಮ್ಮ ಕುಲಕಸುಬನ್ನು ಮುಂದುವರಿಸಬೇಕು ಅಂತ ಕಂಡು ಬಂತು. ನಾವು ಮುಖ್ಯವಾಗಿ ತೆಂಗಿನ ಎಣ್ಣೆ ಮತ್ತು ಎಳ್ಳೆಣ್ಣೆ. ಎಳ್ಳೆಣ್ಣೆ ದೇವರಿಗೆ ದೇವಸ್ಥಾನಕ್ಕೋಸ್ಕರ ಮಾಡಿರುವಂಥದ್ದು. ಜನಗಳಲ್ಲಿ ಒಂದು ಟ್ರೆಂಡ್ ಬಂದಿದೆ, ನಾವು ದೇವರಿಗೆ ಕೊಡುವ ಒಂದು ಯಾವುದೇ ಒಂದು ವಸ್ತು ಪರಿಶುದ್ಧವಾಗಿರಬೇಕು ಅಂತ. ಅದನ್ನು ನಾವು ಎಷ್ಟು ನಮ್ಮಿಂದ ಆಗ್ತದೆ ಅಷ್ಟು ಪರಿಶುದ್ಧವಾಗಿ ನಾವು ಪ್ರಾಮಾಣಿಕವಾಗಿ ಮಾಡುವಂತ ಕೆಲಸ ಮಾಡ್ತೀವಿ.
ನ್ಯಾಚುರಲ್ ಆಗಿ ಏನು ಕಲಬೆರಕೆ ಇಲ್ಲದೆ ನಮ್ಮ ಎದುರೇ ಉತ್ಪಾದನೆ ಮಾಡ್ತಾರೆ.
ಇದು ಒಂದು ಹದಿನೈದು ಕೆ ಜಿ ಅಷ್ಟು ಎಳ್ಳನ್ನು ಹಾಕ್ತೇವೆ. ಎಣ್ಣೆ ಒಮ್ಮೆ ಬಂದ ನಂತರ ಮತ್ತೆ ಅದನ್ನ ಒಂದು ಇಪ್ಪತ್ತು ದಿವಸ ಸೆಡ್ಮೆಂಟೇಷನ್ಗೆ ಇಡ್ತೇವೆ. ಒಂದು ಫಿಲ್ಟರ್ ಕೂಡ ನಾವು ಯೂಸ್ ಮಾಡೋದಿಲ್ಲ. ಎರಡೂವರೆ ಕೆ ಜಿ ಎಳ್ಳಿಗೆ ಒಂದು ಲೀಟರ್ ಅಷ್ಟು ಎಣ್ಣೆ ಬರುತ್ತೆ. ಇದು ಎಣ್ಣೆ ತೆಗಿಲಿಕ್ಕೆ ಕೊಬ್ಬರಿ ಆಗಲಿ, ಎಳ್ಳಾಗ್ಲಿ, ಬಾದಾಮ್ ಆಗಲಿ, ಏನು ನೀವು ತಂದು ಕೊಟ್ಟರು ಕೂಡ ನಾವು ಅದರಿಂದ ಎಣ್ಣೆ ತೆಗೆದು ಕೊಡ್ತೇವೆ. ಈ ಆಯುರ್ವೇದಿಕ್ ಮದ್ದು ಯಾರು ತಯಾರಿಸ್ತಾರೆ, ಆಯುರ್ವೇದಿಕ್ ಎಣ್ಣೆ ತಯಾರಿಸ್ತಾರೆ, ಅವರು ಕೂಡ ಕೊಂಡೋಗ್ತಾರೆ.
ಹಿಂಡಿ ಕೂಡ ಬರುತ್ತೆ.
ನಿಮಗೆ ಎಕ್ಸ್ಪೆಲ್ಲರಲ್ಲಿ ಮತ್ತು ಗಾಣದಲ್ಲಿ ತೆಗೆಯುವ ಹಿಂಡಿಗೆ ಸ್ವಲ್ಪ ಗುಣಮಟ್ಟದಲ್ಲಿ ವ್ಯತ್ಯಾಸ ಇರ್ತದೆ. ಆಮೇಲೆ ಗುಣಮಟ್ಟದ ಎಣ್ಣೆ ತೆಗಿಬೇಕಾದ್ರೆ ಒಂದು ಗುಣಮಟ್ಟದ ಕೆಲಸದವರು ಬೇಕು, ಆ ಗುಣಮಟ್ಟದಲ್ಲಿ ಇದ್ದಾರೆ. ನಾವು ಬಿಟ್ಟರು ಕೂಡ ದೇವರಿಗೆ ನಾವು ಮಾಡಬೇಕು ಅಂತ ಕಂಡು ಬಂದಿರೋ ಕಾರಣ ಇವತ್ತು ನನಗೆ ಒಂದು ಪುಣ್ಯದ ಕೆಲಸ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಓಂ ನಮಃ ಶಿವಾಯ. ಪುತ್ತೂರಿನ ಮಹತೋಬಾರ ಮಹಾಲಿಂಗೇಶ್ವರ ದೇವರ ಸನ್ನಿಧಿಗೆ ಬರೋದು ಅಂತ ಹೇಳಿದ್ರೆ ಒಂದು ರೀತಿಯಾದಂತಹ ನೆಮ್ಮದಿ, ಇಲ್ಲಿರುವಂತಹ ಪ್ರಶಾಂತ ವಾತಾವರಣ, ಅದರ ಜೊತೆಗೇನೆ ಮಹಾದೇವನ ಶಕ್ತಿ ಭಕ್ತಿ ಪರವಶತೆಯಲ್ಲಿ ತೇಲೋ ರೀತಿಯಾಗಿ ಮಾಡುತ್ತೆ. ನಾವು ಪುಣ್ಯಕ್ಷೇತ್ರಗಳಿಗೆ ಬರ್ತೀವಿ ಅಂತ ಹೇಳಿದಾಗ ಶುದ್ಧವಾಗಿ ಮನಸ್ಸು ಕೂಡ ಪರಿಶುದ್ಧವಾಗಿ ಇರಬೇಕು ಅಂತ ಬಯಸಿ ಬರ್ತೀವಿ ನಾವು. ಅದರ ಜೊತೆಗೇನೆ ಶ್ರೀ ದೇವರಿಗೆ ಅರ್ಪಿಸುವಂತಹ ಸುವಸ್ತುಗಳು ಕೂಡ ಅಷ್ಟೇ ಶುದ್ಧವಾಗಿರ್ಬೇಕು, ಪರಿಶುದ್ಧವಾಗಿರ್ಬೇಕು ಅಂತ ಅಂದ್ಕೊಳ್ತೀವಿ. ಹಾಗಾಗಿನೇ ನಾವು ಕೂಡ ಇದೀಗ ಮಹಾಲಿಂಗೇಶ್ವರ ದೇವರಿಗೆ ಶುದ್ಧವಾಗಿರುವಂತಹ ಪರಿಶುದ್ಧವಾಗಿರುವಂತಹ ಎಳ್ಳೆಣ್ಣೆಯನ್ನ ಸಮರ್ಪಣೆ ಮಾಡಿದ್ವಿ. ಕ್ಷೇತ್ರಕ್ಕೆ ಬರುವಂತಹ ಭಕ್ತರು ಮಹಾಲಿಂಗೇಶ್ವರ ದೇವರಿಗೆ ಪರಿಶುದ್ಧವಾಗಿರುವಂತಹ ಎಳ್ಳೆಣ್ಣೆಯನ್ನ ಸಮರ್ಪಣೆ ಮಾಡಬೇಕು ಅನ್ನುವಂಥ ಉದ್ದೇಶದಿಂದಾಗಿ ಕ್ಷೇತ್ರದಲ್ಲಿಯೇ ಕೌಂಟರ್ ಮಾಡಿ ಅಲ್ಲಿ ಎಳ್ಳೆಣ್ಣೆಯನ್ನ ಇಟ್ಟಿರುವಂತದ್ದು. ಮಹಾಲಿಂಗೇಶ್ವರ ಕ್ಷೇತ್ರಕ್ಕೆ ಎಳ್ಳೆಣ್ಣೆ ಬರುವಂತದ್ದು ಸೂರ್ಯ ಎಂಟರ್ಪ್ರೈಸಸ್ನಿಂದ. ಎಳ್ಳೆಣ್ಣೆ ಪರಿಶುದ್ಧವಾಗಿದೆ ಅಂತ ನಾವು ಎಷ್ಟೇ ಹೇಳಿದ್ರೂ ಕೂಡ ಇವಾಗ ಕಲಬೆರಕೆ ಜಾಯಮಾನ ಆಗಿರೋದ್ರಿಂದಾಗಿ ಹೇಗೆ ಪರಿಶುದ್ಧ ಅನ್ನುವಂತಹ ಪ್ರಶ್ನೆ ಪ್ರತಿಯೊಬ್ಬರ ಮನಸ್ಸಲ್ಲಿ ಕೂಡ ಮೂಡಿರುತ್ತೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಸೂರ್ಯ ಎಂಟರ್ಪ್ರೈಸಸ್ನವರ ಯೂನಿಟ್ಗೇನೆ ಹೋಗಿ ಅಲ್ಲಿ ಯಾವ ರೀತಿಯಾಗಿ ಎಳ್ಳೆಣ್ಣೆಯನ್ನ ತಯಾರು ಮಾಡ್ತಾರೆ ಇವೆಲ್ಲವನ್ನ ಕೂಡ ನೋಡ್ಕೊಂಡು ಬರೋಣ ಬನ್ನಿ. ಗಾಣದಿಂದ ಪರಿಶುದ್ಧವಾಗಿರುವಂತಹ ಎಣ್ಣೆ ತೆಗೆಯುವುದು ಅಂತ ಹೇಳಿದ್ರೆ ಅದು ಗಾಣಿಗರು ಅನ್ನುವಂತ ಮಾತಿದೆ. ಇದಕ್ಕಾಗಿನೇ ಒಂದು ಮಾತು ಕೂಡ ಪ್ರಚಲಿತದಲ್ಲಿ ಇರುವಂತದ್ದು, ಜಗತ್ತಿಗೆ ಬೆಳಕನ್ನ ಕೊಟ್ಟವರು ಗಾಣಿಗರು ಅನ್ನುವಂಥದ್ದು. ಇದೇ ರೀತಿಯಾಗಿ ಇದೀಗ ಮೋಹನ್ ಪಾಟಳಿ ಸರ್ ಅವರು ಕೂಡ ಇಲ್ಲಿ ಪರಿಶುದ್ಧವಾಗಿರುವಂತಹ ಎಣ್ಣೆಯನ್ನ ತಯಾರು ಮಾಡ್ತಾರೆ. ಇದ್ರ ಬಗ್ಗೆ ಮಾತಾಡ್ಬೇಕು. ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ನಮಸ್ತೆ, ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ? ಓಕೆ ಸರ್, ಇಲ್ಲಿ ಎಷ್ಟು ವೆರೈಟಿ ಆಗಿರುವಂತಹ ಎಣ್ಣೆಗಳು ಸಿಗುತ್ತೆ, ಅದರ ಜೊತೆಗೆ ಈ ಒಂದು ಸೂರ್ಯ ಎಂಟರ್‌ಪ್ರೈಸಸ್ ಜರ್ನಿಯ ಬಗ್ಗೆ ಮಾತನಾಡ್ಬೇಕು ಸರ್. ಎಷ್ಟು ವರ್ಷ ಆಯ್ತು ಅಂತ?
ನಾನು ಇದು ಪ್ರಾರಂಭ ಮಾಡಿ ಒಂದು ವರ್ಷ ಆಯಿತು.
ಹ್ಮ್ ಹ್ಮ್
ಒಂದು ವರ್ಷದಿಂದ ಅಂದರೆ ಕೇಶವ ಪ್ರಸಾದ್ ಮುಳ್ಳಿ ಅವರು ದೇವಸ್ಥಾನದ ಅಧ್ಯಕ್ಷರಾಗಿರ್ಬೇಕಾದ್ರೆ ಅಲ್ಲಿ ಏನು ಅಷ್ಟಮಂಗಲ ಪ್ರಶ್ನೆ ಆಯಿತು.
ಹ್ಮ್ ಹ್ಮ್ ಹ್ಮ್
ಅಷ್ಟಮಂಗಲ ಪ್ರಶ್ನೆಯಲ್ಲಿ ಎಣ್ಣೆ ಗಾಣಿಗರು ಹಾಕಬೇಕು ಅಂತ ಕಂಡು ಬಂತು.
ಹ್ಮ್
ಆ ಮರುದಿವಸ ನಮ್ಮ ಗಾಣಿಗರನ್ನು ಕರೆದ್ರು. ಕರೆದಾಗ ಅಲ್ಲಿ ಏನು ಅಂತ ಕಂಡು ಬಂತು ಹೇಳಿದರೆ, ಹಿಂದಿನ ಕಾಲದಿಂದಲೂ ಕೂಡ ಮಹಾಲಿಂಗೇಶ್ವರ ದೇವರಿಗೆ ಗಾಣಿಗರು ಎಣ್ಣೆ ಕೊಡ್ತಿದ್ರು, ಈಗ ನಿಲ್ಲಿಸಿದ್ದಾರೆ. ಆದ ಕಾರಣ ದೇವರಿಗೆ ನಮ್ಮ ಕುಲಕಸುಬನ್ನು ಮುಂದುವರಿಸಬೇಕು ಅಂತ ಕಂಡು ಬಂತು.
ಹ್ಮ್ ಹ್ಮ್
ಅದಾಗಿ ಒಂದು ಒಂದು ವರ್ಷ ಸ್ವಲ್ಪ ಪ್ರಯತ್ನ ಪಟ್ಟೆ, ಎಲ್ಲಿಯಾದರೂ ಜಾಗ ಸಿಗ್ತದ, ಎಣ್ಣೆ ಮಾಡಬೇಕು ಅಂತಾದರೆ ಈಗ ತ್ರೀ ಫೇಸ್ ಕರೆಂಟ್ ಬೇಕು, ಒಂದು ವ್ಯವಸ್ಥೆ ಬೇಕು.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್
ಮಾರ್ಕೆಟ್ ಬಗ್ಗೆ ಎಲ್ಲ ಸ್ವಲ್ಪ ಸ್ಟಡಿ ಮಾಡಿದೆ. ಸ್ಟಡಿ ಮಾಡಿದ ಮೇಲೆ ಮತ್ತೆ ನನಗೆ ಕೂಡ ಗೊತ್ತಿಲ್ಲ ಇತ್ತು ಇದು ಹೇಗೆ ಮಾಡೋದು ಏನು ಅಂತ.
ಹ್ಮ್
ಕುಲಕಸುಬನ್ನು ಕಲಿತು ಆಮೇಲೆ ಕಳೆದ ವರ್ಷ ಜುಲೈ ಹದಿಮೂರನೇ ತಾರೀಕಿಗೆ ನಾನು ಪ್ರಾರಂಭ ಮಾಡಿರುವಂಥ.
ಹ್ಮ್ ಓಕೆ, ಯಾವೆಲ್ಲ ಎಣ್ಣೆ ಸಿಗುತ್ತೆ ಸರ್ ಇಲ್ಲಿ?
ನಾವು ಮುಖ್ಯವಾಗಿ ಯಾವುದಂದರೆ ತೆಂಗಿನೆಣ್ಣೆ ಮತ್ತು ಎಳ್ಳೆಣ್ಣೆ.
ಹ್ಮ್
ಎಳ್ಳೆಣ್ಣೆ ದೇವರಿಗೆ ದೇವಸ್ಥಾನಕ್ಕೋಸ್ಕರ ಮಾಡಿರುವಂಥದ್ದು.
ಹ್ಮ್
ಆದ ಕಾರಣ ಎಳ್ಳೆಣ್ಣೆಗೆ ನಾವು ಜಾಸ್ತಿ ಪ್ರಾಮುಖ್ಯತೆ ಕೊಡ್ತೇವೆ.
ಹ್ಮ್
ಅದೇ ಥರ ನೀವು ಸ್ವಂತ ಕೊಬ್ಬರಿ ಅಥವಾ ತೆಂಗಿನಕಾಯಿ ತಗೊಂಡು ಬಂದರೆ ನಾವು ಅದಕ್ಕೆ ತೆಂಗಿನೆಣ್ಣೆಯನ್ನು ಕೂಡ ಮಾಡಿಕೊಡ್ತೇವೆ.
ಹ್ಮ್ ಓಕೆ ಸರ್, ಎಳ್ಳು ಅಂತ ಹೇಳಿದಾಗ ದೊಡ್ಡ ಪ್ರಮಾಣದಲ್ಲಿ ಬೇಕಾಗುತ್ತೆ ಸರ್. ನೀವು ಎಲ್ಲಿಂದ ಪರ್ಚೇಸ್ ಮಾಡೋದು ಅದರ ಬಗ್ಗೆ?
ಹೌದು, ನಮಗೆ ತಮಿಳ್ನಾಡಿಂದ ಬರ್ತದೆ.
ಹ್ಮ್
ತಮಿಳ್ನಾಡಿಂದ ಅದಕ್ಕೆ ಅಂತ ಹೇಳಿರುವಂಥ ಕ್ವಾಲಿಟಿ ಎಳ್ಳಿದೆ, ಅದನ್ನು ನಾವು ತರಿಸ್ತೇವೆ.
ಹ್ಮ್
ಆಮೇಲೆ ಅದನ್ನು ತುಂಬ ಸ್ಟಾಕ್ ಮಾಡಿ ಇಡ್ಲಿಕ್ಕೆ ಆಗುದಿಲ್ಲ, ಅದು ಬೇಗ ಹಾಳಾಗ್ತದೆ.
ಹ್ಮ್ ಹ್ಮ್
ಎಷ್ಟು ಪ್ರಮಾಣದಲ್ಲಿ ಬೇಕು ಅಷ್ಟೇ ದೇವರಿಗೆ ಎಷ್ಟು ಪ್ರಮಾಣದಲ್ಲಿ. ಈಗ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಕೊಟ್ಟಿರೋ ಕಾರಣ ಬೇರೆ ಬೇರೆ ಸಣ್ಣ ಸಣ್ಣ ದೇವಸ್ಥಾನಗಳು ಕೂಡ, ಪ್ರತಿಯೊಂದು ದೇವಸ್ಥಾನಗಳು, ತರವಾಡುಗಳು, ದೈವಸ್ಥಾನಗಳು ಅವರೆಲ್ಲ ಬಂದು ಕೊಂಡೋಗ್ತಿದ್ದಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಅವರಿಗೆ ಅದರ ಶುದ್ಧತೆ ಏನು ಅಂತ ಅರ್ಥ ಆಗ್ತಾ ಉಂಟು.
ಹಾ
ಜನಗಳಲ್ಲಿ ಒಂದು ಟ್ರೆಂಡ್ ಬಂದಿದೆ, ನಾವು ದೇವರಿಗೆ ಕೊಡುವ ಒಂದು ಯಾವುದೇ ಒಂದು ವಸ್ತು ಪರಿಶುದ್ಧವಾಗಿರ್ಬೇಕು ಅಂತ.
ಹ್ಮ್
ಅದನ್ನು ನಾವು ಎಷ್ಟು ನಮ್ಮಿಂದ ಆಗ್ತದೆ ಅಷ್ಟು ಪರಿಶುದ್ಧವಾಗಿ ನಾವು ಪ್ರಾಮಾಣಿಕವಾಗಿ ಮಾಡುವಂಥ ಕೆಲಸ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ, ಬಾಟಲ್ ಎಷ್ಟು ಲೀಟರ್ ವೈಸ್ ಬರುತ್ತೆ? ಹ್ಮ್
ನಮ್ಮಲ್ಲಿ ಐದು ಲೀಟರ್, ಒಂದು ಲೀಟರ್, ಅರ್ಧ ಲೀಟರ್ ಮತ್ತು ಇನ್ನೂರೈವತ್ತು ಎಮ್ ಎಲ್. ಆಮೇಲೆ ದೇವಸ್ಥಾನಕ್ಕೋಸ್ಕರ ನಾವು ಹಂಡ್ರೆಡ್ ಎಮ್ ಎಲ್ ಮೇಲೆ ಟೂ ಹಂಡ್ರೆಡ್ ಎಮ್ ಎಲ್ ಇದು ಕೂಡ ಮಾಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಒಬ್ಬ ಸಣ್ಣ ಐವತ್ತು ರೂಪಾಯಿಗೆ ಕೂಡ ಕೊಡುವವ ಕೂಡ ಇನ್ನು ಪರಿಶುದ್ಧ ಎಣ್ಣೆ ಕೊಡಲಿಕ್ಕೆ ಆಗಲಿಲ್ಲ ಅಂತ ಹೇಳುವ ಭಾವನೆ ಬರಬಾರ್ದು ಅಂತ ಹೇಳುವ ಉದ್ದೇಶಕ್ಕೆ ಬಾಟ್ಲು ಐವತ್ತು ಹಂಡ್ರೆಡ್ ಎಮ್ ಎಲ್ ಇದು ಮತ್ತು ಟೂ ಹಂಡ್ರೆಡ್ ಎಮ್ ಎಲ್ ಇದು ಕೂಡ ಬಾಟ್ಲು ಮಾಡಿದ್ದೇವೆ.
ಹ್ಮ್ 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 ಓಕೆ ಸರ್, ಇವಾಗ ಎಣ್ಣೆಯನ್ನ ನೋಡಿದ್ವಿ ನಾವು, ನಮಗೆ ಯೂನಿಟ್ ಅನ್ನ ಕೂಡ ನೀವು ತೋರಿಸ್ಬೇಕು. ಯಾಕೆಂತ ಹೇಳಿದ್ರೆ ನಾವು ಇಲ್ಲಿ ಡಿಸ್ಪ್ಲೇ ಮಾಡಿದ್ದನ್ನ ತೋರಿಸಿದ್ರೆ ಸಾಕಾಗೋದಿಲ್ಲ.
ಹೌದು,
ಪರಿಶುದ್ಧ ಅಂತ ಹೇಳ್ತೀರಿ, ಹೆಂಗ್ ತಯಾರು ಮಾಡ್ತೀರಾ ಅನ್ನುವಂಥದ್ದು ಇರುತ್ತೆ ಜನರಲಿ ಪ್ರಶ್ನೆ.
ಖಂಡಿತ.
ಹಾಗಾಗಿ ನಾವು ಇವಾಗ ಯೂನಿಟ್ಗೆ ಹೋಗಿ ಅಲ್ಲೂ ನೋಡೋಣ. ಓಕೆ ಅಲ್ಲ?
ಎಸ್, ಬನ್ನಿ ಬನ್ನಿ.
ಓಕೆ. ಸೂರ್ಯ ಎಂಟರ್‌ಪ್ರೈಸಸ್ ನ ಗ್ರಾಹಕರಾಗಿರುವಂತ ಪ್ರಮೋದ್ ಸರ್ವೇಸರ್ ಇದ್ದಾರೆ, ಮಾತಾಡ್ಸೋಣ. ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ನಮಸ್ತೆ. ಹ್ಮ್.
ಆರಾಮ. ಓಕೆ ಸರ್, ಸೂರ್ಯ ಎಂಟರ್‌ಪ್ರೈಸಸ್ ನಿಂದ ಎಣ್ಣೆಯನ್ನ ತಗೊಂಡು ಹೋಗ್ತಾ ಇದ್ದೀರಾ, ಅದರಲ್ಲೂ ಪ್ರಮುಖವಾಗಿ ಎಳ್ಳೆಣ್ಣೆಯನ್ನ. ಹೇಗಿದೆ ಸರ್ ಅಂತ?
ಒಳ್ಳೆ ನ್ಯಾಚುರಲ್ ಆಗಿ ಏನು ಕಲಬೆರಕೆ ಇಲ್ಲದೆ ನಮ್ಮ ಎದುರೇ ಉತ್ಪಾದನೆ ಮಾಡ್ತಾರೆ.
ಹ್ಮ್ ಹ್ಮ್
ನಮಗೆ ನೋಡುವಾಗ ಅದು ಖುಷಿ ಆಗ್ತದೆ, ಇದು ತಗೊಳ್ಳುವಂತೆಲ್ಲ ಆಗ್ತದೆ.
ಹ್ಮ್
ಮತ್ತು ನಿತ್ಯದ ಉಪಯೋಗಕ್ಕೆ ಇದು ಒಂದು ಯಾವುದೇ ಒಂದು ಕೆಮಿಕಲ್ ಇಲ್ಲದೆ ಒಂದು ತಯಾರಿಸುವಂಥದ್ದು.
ಹ್ಮ್ ಹ್ಮ್ ಹ್ಮ್
ನಮ್ಮ ಆರೋಗ್ಯ ದೃಷ್ಟಿಯಿಂದ ಇದು ಭಾರಿ ಒಳ್ಳೆಯದು.
ಹ್ಮ್
ಮತ್ತು ಎಳ್ಳೆಣ್ಣೆ ಆಗಲಿ ಬರೀ ಹೊಟ್ಟೆಗೆ ಬೆಳಿಗ್ಗೆ ತಗೊಂಡ್ರೆ ಯಾವುದೇ ಒಂದು ಆರೋಗ್ಯ ಇದರಲ್ಲಿ ನಿವಾರಣೆ ಆಗ್ತದೆ ಅಂತ ನನ್ನ ಹಿರಿಯರು ಹೇಳಿಕೊಟ್ಟದ್ದು.
ಹ್ಮ್ ಹ್ಮ್
ಮತ್ತು ನಮ್ಮ ನಮ್ಮದೇ ಆಫೀಸಿನ ಸರ್ವೇಯರ್ ಅವರ ಅವರ ಹಿರಿ ಹಿರಿಯರಿಂದ ಬಂದ ಒಂದು ಇದನ್ನು ನಡೆಸುವಂಥದ್ದು ಅದು ಭಾರಿ ಖುಷಿ ಆಗ್ತದೆ.
ಹ್ಮ್ ಓಕೆ ಸರ್, ಇವಾಗ ಇದು ಯೂನಿಟ್.
ಹೌದು.
ಇಲ್ಲಿ ಒಮ್ಮೆಗೆ ಹಾಕುವಾಗ ಎಷ್ಟು ಎಳ್ಳನ್ನ ಹಾಕ್ತೀರಾ, ಎಷ್ಟು ಟೈಮ್ ತಗೊಳುತ್ತೆ, ಅದರ ಬಗ್ಗೆ ಹೇಳೋದಾದ್ರೆ?
ಈಗ ಒಮ್ಮೆ ಹಾಕುವಾಗ ಇದು ಒಂದು ಹದಿನೈದು ಕೆ ಜಿ ಅಷ್ಟು ಎಳ್ಳನ್ನು ಹಾಕ್ತೇವೆ.
ಹ್ಮ್ ಹ್ಮ್ ಹ್ಮ್
ಹದಿನೈದು ಕೆ ಜಿ ಎಳ್ಳನ್ನು ನಮಗೆ ಎಣ್ಣೆ ಮಾಡಲಿಕ್ಕೆ ಒಂದು ಅರ್ಧ ಗಂಟೆ ಅರ್ಧ ಗಂಟೆ ಸಮಯ ಬೇಕು.
ಹ್ಮ್ ಹ್ಮ್ ಹ್ಮ್
ಅದಂದರೆ ಕೋಲ್ಡ್ ಪ್ರೆಸ್, ಅದು ಸ್ವಲ್ಪ ಸ್ಲೋಲಿ ಸ್ಲೋಲಿ ಕ್ರಷಿಂಗ್ ಆಗಿ ಹಿಂಡಿ ಇದಾಗಿ ಅಂಟಾಗಿ ಮತ್ತು ಎಣ್ಣೆ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಎಣ್ಣೆ ಒಮ್ಮೆ ಬಂದ ನಂತರ ಮತ್ತು ಅದನ್ನು ಒಂದು ಇಪ್ಪತ್ತು ದಿವಸ, ಈಗ ಮಳೆಗಾಲದಲ್ಲಿ ಒಂದು ಇಪ್ಪತ್ತು ದಿವಸ, ಬೇಸಿಗೆಯಲ್ಲಿ ಆದರೆ ಒಂದು ಹದಿನೈದು ದಿವಸ ನಾವು ಅದನ್ನು ಸೆಡ್ಮೆಂಟೇಷನ್ಗೆ ಇಡ್ತೇವೆ, ಡ್ರಮ್ಮಲ್ಲಿ ಹಾಕಿಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿರುವ ಎಲ್ಲ ಎಂತ ಹೇಳ್ತಾರೆ, ಅದರ ಪಾರ್ಟಿ ಪಾರ್ಟಿಕಲ್ಸ್ ಏನಿದೆ ಅದು ಬಂದು ಕೆಳಗೆ ಬಂದು ಅದು ಅದರಷ್ಟಕ್ಕೆ ನ್ಯಾಚುರಲ್ ವೇನಲ್ಲಿ ಫಿಲ್ಟರ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಫಿಲ್ಟರ್ ಕೂಡ ನಾವು ಯೂಸ್ ಮಾಡೋದಿಲ್ಲ, ಫಿಲ್ಟರ್ ಕೂಡ ನ್ಯಾಚುರಲ್ ವೇನಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದ ನಂತರ ನಮಗೆ ಪರಿಶುದ್ಧ ಎಣ್ಣೆ ತಯಾರಾಗ್ತದೆ.
ಹ್ಮ್ ಓಕೆ, ಇವಾಗ ಹದಿನೈದು ಕೆಜಿ ಹಾಕ್ತೇವೆ ಅಂತ ಹೇಳಿದ್ರಲ್ಲ, ಹದಿನೈದು ಕೆಜಿಯಿಂದ ಎಷ್ಟು ಲೀಟರ್ ಎಣ್ಣೆ ತೆಗಿಬೋದು?
ನಮಗೆ ಎರಡೂವರೆ ಕೆ ಜಿ ಎಳ್ಳಿಗೆ ಒಂದು ಲೀಟ್ರಷ್ಟು ಎಣ್ಣೆ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಎರಡೂವರೆ ಕೆ ಜಿ ಎಳ್ಳಿಗೆ ಒಂದೂವರೆ ಲೀಟರ್.
ಓಕೆ ಸರ್, ಇವಾಗ ಇಲ್ಲೇ ನೀವು ಎಳ್ಳನ್ನ ಹಾಕ್ತೀರಾ, ಅದ್ರ ಜೊತೆಗೇನೆ ಜನ ತಂದು ಕೊಟ್ರೆ ಅದನ್ನ ಕೂಡ ಯೂಸ್ ಮಾಡ್ತೀರಾ?
ಖಂಡಿತವಾಗಿಯೂ. ಬಟ್ ನಮಗೆ ಮಿನಿಮಮ್ ಆಗಿ ಒಂದು ಕ್ವಾಂಟಿಟಿ ಇದೆ, ಒಂದು ಹದಿನೈದು ಕೆ ಜಿ ಮಿನಿಮಮ್ ಅವರು ತಂದು ಕೊಡಬೇಕು.
ಹ್ಮ್ ಹ್ಮ್ ಹಾ ಓಕೆ.
ಬಾದಾಮ್ ಕೂಡ ಅಷ್ಟೇ, ಬಾದಾಮ್ ಆದರೆ ಹನ್ನೆರಡು ಕೆ ಜಿ, ಕೊಬ್ಬರಿ ಆದರೆ ಇಪ್ಪತ್ತು ಕೆ ಜಿ, ಇಪ್ಪತ್ತರಿಂದ ಇಪ್ಪತ್ತೆರಡು ಕೆ ಜಿ.
ಹ್ಮ್ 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 ಹ್ಮ್
ಇದು ಅಂದರೆ ಕೆಪಾಸಿಟಿ ಮೇಲೆ ಹೋಗ್ತದೆ.
ಹ್ಮ್
ನೀವು ಏನೇ ವಸ್ತು ಅಂದರೆ ಇದು ಎಣ್ಣೆ ತೆಗಿಲಿಕ್ಕೆ ಕೊಬ್ಬರಿ ಆಗಲಿ, ಎಳ್ಳಾಗಲಿ ಅಥವಾ ಬಾದಾಮ್ ಆಗಲಿ, ಏನು ನೀವು ತಂದು ಕೊಟ್ಟರು ಕೂಡ ನಾವು ಅದರಿಂದ ಎಣ್ಣೆ ತೆಗೆದು ಕೊಡ್ತೇವೆ.
ಬಾದಾಮಿ ಆಗಿ. ಹ್ಮ್ ಹ್ಮ್ ಓಕೆ, ಎಷ್ಟು ದಿನ ತಗೊಳ್ತೆ ಅಂತ ಅವರಿಗೆ ಎಣ್ಣೆ ರಿಟರ್ನ್ ಮಾಡಲಿಕ್ಕೆ?
ನಮಗೆ ಫಿಲ್ಟರ್ ಅವರೇ ಮನೆಯಲ್ಲಿ ಮಾಡೋದಾದರೆ ಕೂಡಲೇ ಕೊಡ್ಬೋದು.
ಹ್ಮ್
ಇಲ್ಲ ಅವರಿಗೆ ಫಿಲ್ಟರ್ ಆಗಿ ಬೇಕು ಹೇಳಿದರೆ ಈಗ ತೆಂಗಿನ ಎಣ್ಣೆ ಆದರೆ ಮಿನಿಮಮ್ ತ್ರೀ ಡೇಸ್ ಆಗ್ತದೆ.
ಹ್ಮ್
ಅದೇ ಎಳ್ಳೆಣ್ಣೆ ಆದರೆ ಈಗ ಮಳೆಗಾಲದಲ್ಲಿ ಇಪ್ಪತ್ತು ದಿವಸ ನಮ್ಮ ಪ್ರಕಾರ. ಮತ್ತು ಇಲ್ಲ ಅವ್ರ ಮನೆಯಲ್ಲಿ ಕೊಂಡೋಗಿ ಫಿಲ್ಟರ್ ಮಾಡ್ತಾರೆ ಹೇಳಿದ್ರೆ ಕೂಡಲೇ ಕೊಡ್ಬೋದು.
ಹ್ಮ್ ಹ್ಮ್ ಓಕೆ ಸರ್, ಇವಾಗ ಎಳ್ಳು ಬಂದ್ರೆ ಕೂಡ ಅದನ್ನ ಮತ್ತೆ ಕ್ಲೀನ್ ಮಾಡುವಂಥದ್ದು ಎಲ್ಲ ಪ್ರೊಸೆಸ್ ಎಲ್ಲ ಇರುತ್ತೆ ಅಲ್ವಾ ಸರ್?
ಆ್ಯಕ್ಚುಲಿ ಸಾರ್ಟೆಡ್ ಎಳ್ಳೆ ನಮ್ಮನ್ನು ಇದು ತರಿಸುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಸಾರ್ಟೆಡ್ ಎಳ್ಳು ತರಿಸಿ ಕೂಡ ಪುನಃ ಅದನ್ನೊಮ್ಮೆ ತೆಗೆದು ನೋಡಿ ಅದರಲ್ಲಿ ಏನಾದರೂ ಹುಳ ಉಂಟಾ ಏನು ಅಂತ ನೋಡಿ ಮತ್ತೆ ನಾವು ಹಾಕುವಂಥದ್ದು.
ಹ್ಮ್
ಸೊ ಅವರು ಕೂಡ ಈಗ ಕೆಲವರು ಅವರಿಗೆ ದಕ್ಷಿಣೆ ಬಂದ ಎಳ್ಳು ಅಥವಾ ಪೂಜೆಗೆ ಬಂದ ಎಳ್ಳನ್ನು ಕೂಡ ತಂದು ಮಾಡಿಸಿಕೊಂಡು ಹೋಗ್ತಾರೆ.
ಹ್ಮ್ ಓಕೆ ಸರ್, ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಮಾತ್ರ ಅಲ್ಲದೆ ಬೇರೆ ಯಾವೆಲ್ಲ ಪುಣ್ಯಕ್ಷೇತ್ರಗಳಿಗೆ ಕೊಡ್ತಾ ಇದ್ದೀರಾ?
ಈಗ ನಮಗೆ ಮಹಾಲಿಂಗೇಶ್ವರ ದೇವಸ್ಥಾನದ್ದು ಪ್ರಸ್ತುತ ಅಧ್ಯಕ್ಷರು ಯಾರು, ಪಂಜಿಗುಡ್ಡೆ ಈಶ್ವರ ಭಟ್ರು, ಅವರು ಬಂದ ಪ್ರತಿಯೊಬ್ಬರ ಹತ್ರ ಕೂಡ ಹೇಳ್ತಾರೆ ನಮ್ಮ ದೇವಸ್ಥಾನದಲ್ಲಿ ಶುದ್ಧ ಎಳ್ಳೆಣ್ಣೆ ಸಿಗ್ತದೆ ಅಂತ.
ಹ್ಮ್ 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 ಹ್ಮ್
ಅಲ್ಲಿಂದ ಸುಮಾರು ಜನ ಕರ್ನಾಟಕದಾದ್ಯಂತ ತಗೊಂಡು ಹೋಗ್ತಿದ್ದಾರೆ.
ಹ್ಮ್ ಹ್ಮ್
ಅದಲ್ಲದೆ ಏನು ಸಣ್ಣ ದೇವಸ್ಥಾನಗಳಿದೆ, ಈಗ ಕಾರ್ಪಾಡಿ ದೇವಸ್ಥಾನ ಆಗಿರ್ಬೋದು, ಪಾಲಿಂಜೆ ಮಹಾವಿಷ್ಣು ದೇವಸ್ಥಾನ ಆಗಿರ್ಬೋದು, ಉಳ್ಳಾಲ ಉಳ್ಳಾಲ ಕುರಿಯ ದೇವಸ್ಥಾನ ಆಗಿರ್ಬೋದು, ಪಡುಮಲೆ ದೇವಸ್ಥಾನ ಆಗಿರ್ಬೋದು, ಆಮೇಲೆ ನಳಿಲು ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ ಆಗಿರ್ಬೋದು, ಸಾಸಲಿಂಗೇಶ್ವರ ದೇವಸ್ಥಾನ ಆಗಿರ್ಬೋದು, ಸುಮಾರು ತರವಾಡುಗಳು, ಸುಮಾರು ಗುತ್ತಿನ ಮನೆಗಳು, ದೈವಸ್ಥಾನದವರು ಎಲ್ಲ ಕೊಂಡೋಗ್ತಾರೆ.
ಹ್ಮ್ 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 ಹ್ಮ್
ಯಾಕಂದರೆ ನಾವು ಒಂದು ಹೆಮ್ಮೆಯಿಂದ ಹೇಳುವಂಥದ್ದು ಏನು ಹೇಳಿದರೆ, ಪುತ್ತೂರಲ್ಲಿ ನಮ್ಮ ಕ್ವಾಲಿಟಿ ಕ್ವಾಲಿಟಿಯನ್ನು ಜನ ಮೆ ಇದು ಮೆಚ್ಚಿದ್ದಾರೆ.
ಹ್ಮ್ ಹ್ಮ್
ಪ್ರಚಾರ ಮಾತಿಂದ ಮಾತಿಂದ ಹೋಗಿ ಮೌತ್ ಟು ಮೌತ್ ಪ್ರಚಾರದಿಂದನೇ ಜನಗಳು ಬರ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ನಮ್ಮದು ಏನು ಉತ್ಪಾದನೆ ಇರುವುದು ಲಿಮಿಟೆಡ್ ಆಗಿರೋ ಕಾರಣ ನಾವು ಕೂಡ ಗ್ರಾಹಕರಿಗೆ ಎಷ್ಟು ಬೇಕು ಅಷ್ಟೇ ನಮ್ಮ ಉತ್ಪಾದನೆ ಮಟ್ಟದಲ್ಲೇ ನಾವು ಮಾರ್ಕೆಟಿಂಗ್ ಮಾಡ್ತಿರುವಂಥದ್ದು.
ಹ್ಮ್ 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 ಓಕೆ ಸರ್, ಇವಾಗ ನೀವು ಹೇಳಿದ್ರಿ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಅಷ್ಟಮಂಗಲ ಪ್ರಶ್ನೆ ಚಿಂತನೆ ಕೇಳಿದ್ರಿಂದಾಗಿ ಗಾಣಿಗರು ಮಾಡಬೇಕು ಅಂತ ಅನ್ಕೊ ನೀವು ಆಗಿತ್ತು ಅಂತ.
ಹೌದು ಹೌದು.
ನಿಮ್ಮನ್ನೇ ಹೇಗೆ ಕಾಂಟ್ಯಾಕ್ಟ್ ಮಾಡಿದ್ರು ಅಂತ? ಯಾಕೆಂತ ಹೇಳಿದ್ರೆ ತುಂಬಾ ಜನ ಗಾಣಿಗರು ಎಣ್ಣೆ ತಯಾರು ಮಾಡೋರು ಇದ್ದಾರೆ.
ನನ್ನನ್ನಂತಲ್ಲ, ಆ್ಯಕ್ಚುಲಿ ಅದು ಏನಾಗಿದೆ ಅಂದರೆ ನಮ್ಮ ಗಾಣಿಗ ಸಂಘದವರನ್ನೇ ಕಾಂಟ್ಯಾಕ್ಟ್ ಮಾಡಿದರು.
ಹ್ಮ್ ಹಾ ಓಕೆ.
ಪುತ್ತೂರಲ್ಲಿ ಬಹುಶಃ ನಮ್ಮ ಸಮಾಜದಿಂದ ಯಾರ್ದು ಕೂಡ ಮಿಲ್ಲಿ ಇಲ್ಲ.
ಹಾ
ಆಗ ನಾವೆಲ್ಲ ಸಂಘದವರು ಸೇರಿ ಒಮ್ಮೆ ಮಾಡುವ ಅಂತ ಹೇಳಿ ಒಮ್ಮೆ ತೀರ್ಮಾನ ಮಾಡಿಕೊಂಡೆವು.
ಹ್ಮ್
ಮತ್ತೆ ಒಂದು ವರ್ಷ ಆದರೂ ಕೂಡ ಯಾರು ಕೂಡ ಅದನ್ನು ಮುಂದುವರಲಿಲ್ಲ.
ಹ್ಮ್
ಹಾಗೆ ಅದು ಅಂತ ಹೇಳ್ತಾರೆ, ಅದು ಪೆಂಡಿಂಗಲ್ಲಿತ್ತು.
ಹ್ಮ್
ಮತ್ತು ನನಗೆ ಎಲ್ಲೋ ಒಂದು ಕಡೆ ಅನ್ನಿಸ್ತಿತ್ತು, ನಾನು ಇಷ್ಟೆಲ್ಲ ವ್ಯವಸ್ಥೆ ಇದ್ದುಕೊಂಡು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ನಾವು ಎಣ್ಣೆ ಕೊಡ್ತಾ ಇಲ್ಲಲ್ಲ ಅಂತ ಹೇಳುವ ಒಂದು ಭಾವನೆ ಒಳಗಡೆಯಿಂದ ಬರ್ತಾಯಿತ್ತು.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಉತ್ತಮವಾಗಿ ಅಲ್ಲಿ ಅಲ್ಲಿ ದೇವಸ್ಥಾನದಲ್ಲಿ ಏನಾದರೂ ಜಾಗ ಸಿಗ್ಬೋದಾ ಅಂತ ನೋಡಿದೆ. ಮತ್ತು ಅಲ್ಲಿ ತ್ರೀ ಫೇಸು ಮತ್ತು ಪ್ರಸ್ತುತ ಮಾಸ್ಟರ್ ಪ್ಲ್ಯಾನ್ ಇರುವ ಕಾರಣ ಸದ್ಯದ ಮಟ್ಟಿಗೆ ಅದು ಪಾಸಿಬಿಲಿಟೀಸ್ ಇಲ್ಲ ಅಂತ ಗೊತ್ತಾಯಿತು.
ಹ್ಮ್
ಅದಕ್ಕೆ ದೇವಸ್ಥಾನಕ್ಕೆ ಸಮೀಪದಲ್ಲಿ ಎಲ್ಲಿಯಾದರೂ ಮಾಡಿದರೆ ಕೊಡ್ಬೋದು ಅಂತೇಳಿ ನಾನೇ ಒಂದು ಈ ಜಾಗ ನೋಡಿ ಇಲ್ಲಿ ಮಾಡಿದೆ.
ಹ್ಮ್
ಮಾಡಿ ಒಂದು ಆರು ತಿಂಗಳು ಅದು ಎಣ್ಣೆ ನಾನಷ್ಟೇ ಕೊಂಡೋಗಿ ಕೊಡ್ತಿದ್ದೆ, ಗ್ರಾಹಕರಿಗೆ ಇದು ಕೊಡ್ತಿಲ್ಲ.
ಹ್ಮ್ ಹ್ಮ್
ಅದು ಯಾಕೆ ಹೇಳಿದರೆ ನಾ ನಾವು ಕೊಡುವಂಥದ್ದು ಪರಿಶುದ್ಧ ಎಣ್ಣೆ, ಅಲ್ಲಿ ಎಲ್ಲ ಥರದ ಎಣ್ಣೆಗಳು ಬರ್ತದೆ, ಆದರೆ ಅದರೊಟ್ಟಿಗೆ ಮಿಕ್ಸ್ ಆಗಿ ಮತ್ತು ಪರಿಶುದ್ಧತೆಯಲ್ಲಿ.
ಹೌದು ಹೌದು. ಹ್ಮ್
ಆಮೇಲೆ ಈಗದ ಪ್ರಸ್ತುತ ಅಧ್ಯಕ್ಷರ ಹತ್ರ ಈ ವಿಚಾರವಾಗಿ ನಾನು ಕೂಡ ಹೇಳಿದೆ. ಆಮೇಲೆ ಸುಮ್ ಸುಮಾರು ಜನ ಭಕ್ತರುಗಳು ಕೂಡ ತುಂಬ ಅವರಿಗೆ ಒತ್ತಡ ಕೊಟ್ಟರು, ಈ ಥರ ನಮ್ಮ ದೇವಸ್ಥಾನದಲ್ಲಿ ಶುದ್ಧ ಎಣ್ಣೆ ಬೇಕು ಅಂತ.
ಹ್ಮ್
ಆಗ ನಾನು ಕೂಡ ಅವರಿಗೆ ಅದಕ್ಕಿಂತ ಮುಂಚೆ ತಿಳಿಸಿದ ಕಾರಣ ಅವ್ರು ಹೇಳಿದರು ನಾವು ಮಾಡುವ ಅಂತ.
ಹ್ಮ್ ಹ್ಮ್
ಮಾಡುವ ಅಂತ ಹೇಳುವ ಮಟ್ಟದಲ್ಲಿ ಈಗ ಪ್ರಾರಂಭ ಆಗಿ ಈಗ ಜನರಿಂದ ಉತ್ತಮ ಸ್ಪಂದನೆ ಇದೆ.
ಹ್ಮ್
ಅವರು ಮನೆಗೂ ಕೊಂಡೋಗ್ತಾರೆ, ದೇವರಿಗೂ ಕೊಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು hundred percent pure and edible, ನೀವು ಕುಡಿಯುವಂಥದ್ದು.
ಹಾ
ಇದಕ್ಕೆ ಯಾವುದೇ ಥರದ ಕಲಬೆರಕೆ ಆಗಲಿ, ಯಾವುದೇ ಥರದ ವಿಷಯ ಆಗಲಿ ಮಿಕ್ಸಿಂಗ್ ಏನು ಮಾಡಿರುವುದಿಲ್ಲ.
ಹ್ಮ್
ಇದು ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್, ಏನು ಗಾಣದಿಂದ ಬರ್ತದೆ ಅದನ್ನೇ ಕೊಡುವಂಥದ್ದು.
ಹ್ಮ್ ಹ್ಮ್
ಆಮೇಲೆ ಈ ಆಯುರ್ವೇದಿಕ್ ಮದ್ದು ಯಾರು ತಯಾರಿಸ್ತಾರೆ, ಆಯುರ್ವೇದಿಕ್ ಎಣ್ಣೆ ತಯಾರಿಸ್ತಾರೆ, ಅವರು ಕೂಡ ಕೊಂಡೋಗ್ತಾರೆ.
ಹ್ಮ್ ಹ್ಮ್
ಮತ್ತು ಲ್ಯಾಬಲ್ಲಿ ಟೆಸ್ಟ್ ಮಾಡಿ ಅವರು ಅದನ್ನು ಬಳಸುವಂಥದ್ದು.
ಹ್ಮ್
ಆದ ಕಾರಣ ಧೈರ್ಯದಲ್ಲಿ ನಾವು ಅಂತ ಹೇಳ್ತಾರೆ, ತಂಪಿಗೋಸ್ಕರ ನಾವು ಇದು ಇದನ್ನು ಇದು ಇನ್ನೆಲ್ಲೂ ಕೂಡ ಮಾ ಇದು ಮಾಡ್ಬೋದು.
ಹ್ಮ್ ಓಕೆ ಸರ್, ದೊಡ್ಡ ಮಟ್ಟದಲ್ಲಿ ಹಿಂಡಿ ಕೂಡ ಬರುತ್ತೆ, ಅದನ್ನ ಕೂಡ ರಿಟರ್ನ್ ಮಾಡ್ತೀರಾ ಹೇಗೆ?
ಹೌದು, ಈಗ ಹಿಂಡಿಯಲ್ಲಿ ಇನ್ನೂ ಕೂಡ ಒಂದು ಐದು ಪರ್ಸೆಂಟ್ ಎಣ್ಣೆ ಇದಿರ್ತದೆ.
ಹ್ಮ್
ನಿಮಗೆ ಎಕ್ಸ್ಪೆಲ್ಲರಲ್ಲಿ ಮತ್ತು ಗಾಣದಲ್ಲಿ ತೆಗೆಯುವ ಹಿಂಡಿಗೆ ಸ್ವಲ್ಪ ಗುಣಮಟ್ಟದಲ್ಲಿ ವ್ಯತ್ಯಾಸ ಇರ್ತದೆ. ಒಮ್ಮೆ ಎಳ್ಳಿಂಡಿ ಕೊಟ್ಟರೆ ಆ ದನ ಮತ್ತೆ ಬೇರೆ ಫುಡ್ ತಿನ್ನುವುದಿಲ್ಲ. ಶುದ್ಧ ಎಳ್ಳಿಂಡಿ ಆಗಿರೋ ಕಾರಣ, ಅದರಲ್ಲಿ ಕೂಡ ಯಾವುದು ಕಲಬೆರಕೆ ಇಲ್ಲದ ಕಾರಣ ನಾನು ಹಿಂಡಿ ತೆಗೆದು ಒಂದು ಇನ್ನೂರು ಕೆ ಜಿ ಆಗುವಾಗಲೇ ಅದಕ್ಕೆ ಅದಕ್ಕೆಂತಾದಂಥ ಜನಗಳು ಬಂದುಕೊಂಡು ಹೋಗ್ತಿದ್ದಾರೆ.
ಹ್ಮ್ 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 ಓಕೆ ಸರ್, ಸೂರ್ಯ ಎಂಟರ್‌ಪ್ರೈಸಸ್ ಅನ್ನ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಏನು ವರ್ಕ್ ಮಾಡ್ತಾ ಇದ್ರಿ, ಅದ್ರ ಬಗ್ಗೆ ಹೇಳೋದು.
ನಾನು ಇವಾಗಲೂ ಕೂಡ ನಾನು ಪುತ್ತೂರು ತಾಲೂಕಲ್ಲಿ ಸರ್ವೇಯರ್ ಆಗಿ ಕೆಲಸ ಮಾಡ್ತಿದ್ದೇನೆ.
ಹ್ಮ್ ಹ್ಮ್
ಆಮೇಲೆ ಕೃಷಿಕ ಕೂಡ.
ಹ್ಮ್
ಇದು ನಮ್ಮ ಏನು ಕುಲಕಸುಬಾಗಿರೋ ಕಾರಣ ಕುಲಕಸುಬನ್ನು ಮುಂದುವರಿಸಬೇಕು.
ಹ್ಮ್ ಹ್ಮ್
ಕುಲಕಸುಬರು ಅಂದರೆ ನಾವು ಬಿಟ್ಟರೂ ಕೂಡ ದೇವರಿಗೆ ನಾವು ಮಾಡಬೇಕು ಅಂತ ಕಂಡು ಬಂದಿರೋ ಕಾರಣ ಅದು ಎಲ್ಲೋ ಒಂದು ಕಡೆ ಇವತ್ತು ನನಗೆ ಒಂದು ಪುಣ್ಯದ ಕೆಲಸ.
ಹ್ಮ್
ಆ ವಿಷಯದಲ್ಲಿ ನನಗೆ ತುಂಬ ಹೆಮ್ಮೆ ಇದೆ.
ಹ್ಮ್
ದೇವರ ದೀಪಕ್ಕೆ ಬೆಳಗಿಸುವ ಏನು ಎಣ್ಣೆ ಅದು ನಾವು ಮಾಡಿಕೊಡ್ತಿದ್ದೇವೆ ಅಂತ ಹೇಳಿ ನಮಗೆ ಒಂದು ಹೆಮ್ಮೆ ಇದೆ, ಒಂದು ಖುಷಿ ಇದೆ.
ಹ್ಮ್ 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 ಓಕೆ ಸರ್. ಹ್ಮ್ ಓಕೆ ಸರ್, ಇವಾಗ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಓಪನ್ ಇರುತ್ತೆ ಅಂತ ಸೂರ್ಯ ಎಂಟರ್ಪ್ರೈಸ್?
ನಾವು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಏಳು ಒಂದು ಏಳು ಗಂಟೆ ತನಕ ಇರ್ತೇವೆ.
ಹ್ಮ್ ಕೆಲಸ ಮಾಡುವಂಥ ವರ್ಕರ್ಸ್ ತುಂಬಾ ಮುಖ್ಯ ಆಗ್ತಾರೆ ಸರ್. ಎಷ್ಟು ಜನ ಇದ್ದಾರೆ, ಅವರ ಸಪೋರ್ಟ್ ಹೇಗಿದೆ ಅಂತ?
ಈಗ ಮೂರು ಜನ ಇದ್ದಾರೆ.
ಹ್ಮ್
ಅವರು ಖಂಡಿತವಾಗಿ ಅವರ ಸಹಕಾರ ಇದ್ದರೆ, ಕೆಲಸದವರು ಕರೆ ಸರಿಯಾಗಿ ಕೆಲಸ ಮಾಡಿದರೆ ಮಾತ್ರ ಯಾವುದೇ ಒಂದು ಸಂಸ್ಥೆ ಮುಂದುವರಲಿಕ್ಕೆ ಸಾಧ್ಯ.
ಹ್ಮ್ ಹ್ಮ್ ಹ್ಮ್
ಖಂಡಿತವಾಗಿಯೂ ಅವರಿಗೆ ಕೂಡ ವಿಷಯಗಳು ಗೊತ್ತಿಲ್ಲ ಇತ್ತು, ಯಾರು ಎಕ್ಸ್ಪೀರಿಯನ್ಸ್ಡ್ ಯಾರು ಇಲ್ಲ ಇತ್ತು.
ಹ್ಮ್
ಅವರು ಇಲ್ಲಿ ನಮ್ಮೊಟ್ಟಿಗೆ ಕಲಿತು ಕಲಿತು ಈಗ ಅವರು ಕೂಡ ಎಕ್ಸ್ಪರ್ಟ್ ಆಗಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಗುಣಮಟ್ಟದ ಎಣ್ಣೆ ತೆಗಿಬೇಕಾದ್ರೆ ಒಂದು ಗುಣಮಟ್ಟದ್ದು ಕೆಲಸದವರು ಬೇಕು, ಆ ಗುಣಮಟ್ಟದಲ್ಲಿ ಇದ್ದಾರೆ.
ಹ್ಮ್ ಹ್ಮ್ ಓಕೆ ಸರ್, ಮುಂದೆ ದೊಡ್ಡ ಮಟ್ಟದಲ್ಲಿ ಮಾಡುವಂತ ಪ್ಲಾನ್ ಏನಾದರೂ ಇದೆಯಾ ಅಂತ?
ಸದ್ಯಕ್ಕೆ ಅದು ಮಹಾಲಿಂಗೇಶ್ವರ ದೇವರ ಮೇಲೆ ಇದೆ.
<laughs> ಹ್ಮ್
ಅದರ ಬಗ್ಗೆ ಏನು ವ್ಯವಹಾರ ಅಂದರೆ ನಾನು ಹೇಳಿದ ಹಾಗೆ ನಾವು ಕ್ವಾಂಟಿಟಿ ಬಿಸ್ನೆಸ್ಸಲ್ಲಿ ಇಲ್ಲ, ಕ್ವಾಲಿಟಿ ಬಿಸ್ನೆಸ್ಸು.
ಹ್ಮ್ ಹ್ಮ್
ನೀವು ಕ್ವಾಂಟಿಟಿ ಜಾಸ್ತಿ ಮಾಡಿದ ಕೂಡಲೇ ಖಂಡಿತವಾಗಿಯೂ ಕ್ವಾಲಿಟಿ ಕಡಿಮೆ ಆಗ್ತದೆ.
ಹ್ಮ್ ಡೌನ್ ಹ್ಮ್
ಸದ್ಯದ ಮಟ್ಟಿಗೆ ನಾವು ಗಾಣ ಗಾಣವನ್ನು ಬಿಟ್ಟು ಬೇರೆ ಮೆಷಿನಿಗೆ ಅಪ್ಗ್ರೇಡ್ ಆಗುವ ವಿಚಾರದಲ್ಲಿ ಇಲ್ಲ.
ಹ್ಮ್ ಹಾಂ
ಮುಂದಿನ ದಿನಗಳಲ್ಲಿ ದೇವರ ದಯದಿಂದ ದೊಡ್ಡ ಮಟ್ಟದಲ್ಲಿ ಆದರೂ ಕೂಡ ನಾವು ಗಾಣದಲ್ಲೇ ಮಾಡ್ತೇವೆ, ಗಾಣ ಬಿಡುವುದಿಲ್ಲ.
ಹಾಂ ಗಾಣ ಬಿಡೋದಿಲ್ಲ ಅಂತ ಅದರಲ್ಲೇ ಇರುತ್ತೆ.
ಗಾಣದಿಂದನೇ ಗಾಣಿಗರು ಇರುವಂಥದ್ದು.
ಹ್ಮ್
ಸೊ ಗಾಣ ಬಿಟ್ಟು ನಾವಿಲ್ಲ.
ಹ್ಮ್ ಓಕೆ ಸರ್, ಇವಾಗ ಪುತ್ತೂರಿನ ಜನ ಅಂತೂ ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಖಂಡಿತ.
ಹಾಗಾಗಿ ಧಾರ್ಮಿಕ ಕ್ಷೇತ್ರಗಳ ಜನರಿಗೆ, ಅದರ ಜೊತೆಗೇನೆ ಮನೆಯಲ್ಲಿ ಯೂಸ್ ಮಾಡುವಂತಹ ಜನರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಾನು ನಾವು ದೇವರಿಗೆ ಒಂದು ಸಮರ್ಪಿಸುವ ಒಂದು ಹೂ ಇದ್ರೂ ಕೂಡ ಅದು ಪ್ರಕೃತಿಯಲ್ಲಿ ಅರಳುವಂಥದ್ದು.
ಹ್ಮ್
ಅದನ್ನು ಕೂಡ ನಾವು ನೀರು ಸಿಂಪಡಣೆ ಮಾಡಿ ಪುನಃ ಶುದ್ಧ ಮಾಡಿ ನಾವು ದೇವರಿಗೆ ಇಡ್ತೇವೆ.
ಹ್ಮ್
ಸೊ ದೇವರ ಮುಂದೆ ಬೆಳಗುವಂಥ ನಂದಾದೀಪ ಆಗಿರ್ಬೋದು ಅಥವಾ ದೀಪ ಆಗಿರ್ಬೋದು, ಇದಕ್ಕೆ ಶುದ್ಧವಾದ ಎಣ್ಣೆಯನ್ನು ಉಪಯೋಗಿಸಿ ಯಾವುದೇ ಕಾರಣಕ್ಕೂ.
ಹ್ಮ್
ಯಾಕಂದರೆ ನಾವು ದೇವರಿಗೆ ಎಷ್ಟು ಏನು ಹೇಳ್ತಾರೆ, ಎಷ್ಟು ನಮ್ಮ ಧಾರ್ಮಿಕ ಭಾವನೆ ಏನು ಇದ್ದರೂ ಕೂಡ ನಾವು ಎಷ್ಟು ಪರಿಶುದ್ಧವಾಗಿರ್ತೇವೆ.
ಹ್ಮ್
ಈಗ ಮಾಲಿಂಗೇಶ್ವರ ದೇವಸ್ಥಾನದಲ್ಲೇ ಈಗ ಮಾಲಿಂಗೇಶ್ವರ ದೇವಸ್ಥಾನದಲ್ಲೇ ಕೂಡ ಗರ್ಭಗುಡಿಯಲ್ಲಿ ಬೇರೆ ಎಣ್ಣೆ ಈಗ ಬಳಸುವುದಿಲ್ಲ, ಶುದ್ಧ ಎಣ್ಣೆಯನ್ನು ಬಳಸುವಂಥದ್ದು.
ಹ್ಮ್
ಯಾವಾಗಲೂ ಎಲ್ಲಿ ಪರಿಶುದ್ಧವಾದ ಒಂದು ವಾತಾವರಣ ಇದೆ, ಬರೀ ಈಗ ಅಲ್ಲಿ ಬಾಕಿ ಏನು ಕಲಬೆರಕೆ ಎಣ್ಣೆಗಳು ಅಂತ ಏನು ಹೇಳ್ತಾರೆ, ಅದರಲ್ಲಿರುವ ಅಂಶ ಏನು ಅಂತ ನಮಗೆ ಗೊತ್ತಿಲ್ಲ.
ಹ್ಮ್
ಈಗ ರೀಸೈಕಲ್ಡ್ ಎಣ್ಣೆ ಆಗಿದ್ದರೆ ಅದು ಯಾವುದೋ ಒಂದು ಮಾಂಸಕರದ ಎಣ್ಣೆ ಆಗಿರಲೂಬಹುದು, ಅಥವಾ ಯಾವುದೋ ಒಂದು ಪೆಟ್ರೋಕೆಮಿಕಲ್ಸ್ ಆಗಿರ್ಬೋದು.
ಹ್ಮ್
ಇದೆಲ್ಲ ದೇವರಿಗೆ ಕೊಡುವಂಥ ವಸ್ತುಗಳು ಅಲ್ಲ. ನಾವು ಈಗ ಒಂದು ಉದಾಹರಣೆಗೆ ನಾವೊಂದು ಐವತ್ತು ಸಾವಿರ ಖರ್ಚು ಮಾಡಿ ಒಂದು ದೊಡ್ಡ ಪೂಜೆ ಮಾಡ್ತೇವೆ, ನಾವು ಐವತ್ತು ರೂಪಾಯಿ ಎಣ್ಣೆ ತಂದು ಹಾಕ್ತೇವೆ. ಸೊ ಐವತ್ತು ಸಾವಿರದ ಪೂಜೆ ಮಾಡೋ ನಮ್ಮ ಉದ್ದೇಶ ಇರುವುದು ಏನು?
ದೇವರಿಗೆ ಸಂತೃಪ್ತಿ ಮಾಡಬೇಕು ಅಂತ.
ಹ್ಮ್.
ಆದರೆ ನಾವು ಎಣ್ಣೆಯಲ್ಲಿ ಎಂತ ಮಾಡ್ತೇವೆ, ನಮಗೆ ಕೂಡ ಇದು ಗೊತ್ತಿರುವುದಿಲ್ಲ.
ಹೌದು. ಹ್ಮ್.
ಚಂದದ ಬಾಟ್ಲಿ ನೋಡ್ತೇವೆ, ತಗೊಂಡು ಬರ್ತೇವೆ. ಅದರಲ್ಲಿ ಎಲ್ಲೂ ಕೂಡ ಎಳ್ಳೆಣ್ಣೆ ಅಂತ ಬರೆದಿರುವುದಿಲ್ಲ. ಯಾವಾಗಲೂ ದೇವರಿಗೆ ಎಳ್ಳೆಣ್ಣೆ ಅಥವಾ ತುಪ್ಪ ಅಥವಾ ಕೆಲವು ಕಡೆಯಲ್ಲಿ ಪರಿಶುದ್ಧ ತೆಂಗಿನ ಎಣ್ಣೆ, ಇದನ್ನು ಸಮರ್ಪಿಸುವಂಥದ್ದು.
ಹ್ಮ್.
ಯಾವುದೇ ಶಾಸ್ತ್ರದಲ್ಲಾಗಲಿ ಯಾವುದೇ ಗ್ರ ಗ್ರಂಥದಲ್ಲಾಗಲಿ ಪೆಟ್ರೋಕೆಮಿಕಲ್ಸ್ ಎಣ್ಣೆ ಅಥವಾ ದೀಪದ ಎಣ್ಣೆ ಅಂತೇಳಿ ಒಂದು ವಸ್ತು ಇಲ್ಲ. ಅದು ಇತ್ತೀಚೆಗೆ ಕ್ರಿಯೇಟ್ ಮಾಡಿರುವಂಥದ್ದು.
ಹ್ಮ್.
ನಾನು ಹೇಳಲಿಕ್ಕೆ ಬಯಸುವುದಿಷ್ಟೇ, ನೀವು ಅರ್ಧ ದಿವಸ ಉರಿಸುವ ಬದಲು ಹತ್ತು ನಿಮಿಷ ಆದರೂ ಉರಿಸಿ, ಪರಿಶುದ್ಧವಾಗಿ ಇರಲಿ.
ಹ್ಮ್.
ಆಮೇಲೆ ಕಲಬೆರಕೆಯನ್ನು ಪ್ರೋತ್ಸಾಹಿಸಬೇಡಿ. ಯಾಕೆ ಹೇಳಿದರೆ ಈಗ ನನ್ನ ಹಾಗೆ ಸುಮಾರು ಜನ ಶುದ್ಧ ಪರಿಶುದ್ಧವಾಗಿ ಕೊಡಬೇಕು ಸಮಾಜಕ್ಕೆ ಅಂತೇಳಿ ಪ್ರಯತ್ನ ಪಡ್ತಿರ್ತಾರೆ. ಅವರಿಗೆ ಯಾವಾಗಲೂ ಅಷ್ಟೇ ಶುದ್ಧತೆ ಇರುವಲ್ಲಿ ಪರಿಶುದ್ಧವಾಗಿರುವುದು ಕೊಡಬೇಕು ಅಂತಂದರೆ ಖಂಡಿತವಾಗಿಯೂ ಸ್ವಲ್ಪ ಕಾಸ್ಟ್ಲಿ ಆಗ್ತದೆ. ಈಗ ನಾನೊಂದು ಸಿಂಪಲ್ ನಿಮಗೆ ಲೆಕ್ಕ ಹೇಳುವುದಾದರೆ, ಒಂದು ಕೆ ಜಿ ಎಳ್ಳಿಗೆ ಈಗ ಇವತ್ತಿನ ರೇಟು ನೂರ ಅರವತ್ತೈದು ರೂಪಾಯಿ ಇದೆ.
ಹ್ಮ್.
ನಿಮಗೆ ಎರಡೂವರೆ ಕೆ ಜಿ ಎಳ್ಳು ಬೇಕು ಒಂದು ಲೀಟ್ರ್ ಎಣ್ಣೆ ಮಾಡಲಿಕ್ಕೆ. ಎರಡೂವರೆ ಕೆ ಜಿ ಎಳ್ಳಿಗೆ ನೀವೇ ಕ್ಯಾಲ್ಕುಲೇಷನ್ ಮಾಡಿ ಎಷ್ಟು ಅಸಲು ಬಿತ್ತು ಅಂತ.
ಹ್ಮ್.
ಹಾಗಿರುವಾಗ ನಿಮಗೆ ನೂರು ರೂಪಾಯಿಗೆ ನೂರೈವತ್ತು ರೂಪಾಯಿಗೆ ಎಳ್ಳೆಣ್ಣೆ ಕೊಡಲಿಕ್ಕೆ ಸಾಧ್ಯ ಉಂಟು?
ಹೌದು ಹೌದು, ಸಾಧ್ಯ ಇಲ್ಲ.
ಒಂದು ಸಿಂಪಲ್ ಕ್ಯಾಲ್ಕುಲೇಷನ್.
ಹ್ಮ್. ಹ್ಮ್.
ಇವತ್ತು ನೋಡಿ, ತೆಂಗಿನ ಎಣ್ಣೆದು ರೇಟು ನಿಮಗೆ ನಾನ್ನೂರ ಎಪ್ಪತ್ತು ನಾನ್ನೂರ ಎಂಬತ್ತು ರೂಪಾಯಿ ಇದೆ.
ಹ್ಮ್.
ಯಾಕಂದರೆ ತೆಂಗಿನಕಾಯಿಗೆ ಅಷ್ಟು ಇವಾಗ ರೇಟ್ ಇದೆ.
ಹ್ಮ್.
ಕೊಬ್ಬರಿಗೆ ಕೂಡ ಹತ್ರ ಹತ್ರ ಮುನ್ನೂರು ರೂಪಾಯಿ ಇದೆ.
ಹ್ಮ್.
ಮುನ್ನೂರು ರೂಪಾಯಿ ಇರುವಾಗ ಆ ಅದೀಗ ಏನಾಗಿದೆ, ಈಗ ಜನಗಳಿಗೆ ಹೊಸ ಟ್ರೆಂಡ್ ಏನು ಪ್ರಾರಂಭ ಆಗಿದೆ ಹೇಳಿದರೆ, ನಾನು ನಾನ್ನೂರೈವತ್ತು ನಾನ್ನೂರ ಅರವತ್ತು ರೂಪಾಯಿ ಕೊಟ್ಟು ಯಾವುದೋ ಒಂದು ಕಣ್ಣಿಗೆ ನೋಡದ ಜಾಗದಲ್ಲಿ ತಯಾರಾದದ್ದನ್ನು ತಗೊಳ್ಳೋದಕ್ಕಿಂತ ಅಷ್ಟೇ ಹಣ ಕೊಟ್ಟು ಇಲ್ಲಿ ಕಣ್ಣೆದುರಾಗಿರುವುದನ್ನು ಕೊಂಡೋಗ್ಬೇಕು. ಈಗ ನಿಜವಾಗಿ ಹೇಳಿಬೇಕು, ಇದು ಹೇಳಬೇಕಂದ್ರೆ ನಮಗೀಗ ರೇಟ್ ಜಾಸ್ತಿ ಆದ ನಂತರ ನಮಗೆ ವ್ಯಾಪಾರ ಜಾಸ್ತಿ ಆಗ್ತಾ ಇದೆ. ಈಗ ನಿಜವಾಗಿ ಬಾಕಿಯವರಿಗೆಲ್ಲ ರೇಟ್ ಜಾಸ್ತಿ ಆದಂದರೆ ವ್ಯಾಪಾರ ಕಡಿಮೆ ಆಗ್ತಿದೆ.
ಹ್ಮ್. ಹ್ಮ್.
ನಮಗೆ ರೇಟ್ ಜಾಸ್ತಿ ಆದ ಕೂಡಲೇ ವ್ಯಾಪಾರ ಜಾಸ್ತಿ ಆಗ್ತಿದೆ.
ಹ್ಮ್.
ಅದು ನಮಗೆ ಪುತ್ತೂರಿನ ಗ್ರಾಹಕರು ನೀಡಿದಂಥ ಒಂದು ಕೊಡುಗೆ.
ಹ್ಮ್. ಜನರ ಧಾರ್ಮಿಕ ನಂಬಿಕೆಯನ್ನ ಗಟ್ಟಿಗೊಳಿಸಿ ಜನ ಪರಿಶುದ್ಧವಾಗಿರುವಂತ ಎಳ್ಳೆಣ್ಣೆಯನ್ನೇ ದೇವರಿಗೆ ಸಮರ್ಪಣೆ ಮಾಡಬೇಕು ಅನ್ನುವಂಥ ದೊಡ್ಡ ಮನಸ್ಸನ್ನ ಮಾಡಿ ಈ ಒಂದು ಪುಣ್ಯದ ಕಾರ್ಯವನ್ನ ಮಾಡ್ತಾ ಇದ್ದೀರಾ ಸರ್. ಹಾಗಾಗಿ ಮಹಾಲಿಂಗೇಶ್ವರ ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಇನ್ನಷ್ಟು ಯೂನಿಟ್ಗಳು ಓಪನ್ ಆಗೋ ರೀತಿಯಾಗಿ ಆಗ್ಲಿ ಮುಂದಿನ ದಿನಗಳಲ್ಲಿ ಅಂತ ನಾವು ಆಶಿಸ್ತೀವಿ sir. Thank you, thank you so much sir.
Thank you.
Thank you.
ಇದಕ್ಕೆ ಮುಖ್ಯವಾಗಿ ನೋಡಿ, ಇಷ್ಟೆಲ್ಲ ಆಗಬೇಕು ಅಂತಾದರೆ ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅದು ಮತ್ತು ಶಾಸಕರು ಇವರೆಲ್ಲ ಒಂದು ಒಂದು ಗಟ್ಟಿ ತೀರ್ಮಾನ ತಗೊಂಡ ಕಾರಣ ನಮ್ಮ ದೇವಸ್ಥಾನದಲ್ಲಿ ಇನ್ನೂ ಬೇರೆ ಹೊರಗಿನ ಎಣ್ಣೆ, ಕಲಬೆರಕೆ ಎಣ್ಣೆ ನಾವು ತಗೊಳ್ಳೋದಿಲ್ಲ ಅಂತ ಹೇಳುವ ಕಾರಣ ನನಗೆ ಅದು ತುಂಬ ಒಂದು ಏನು ತುಂಬ ಬ್ಯಾಕ್ ಸಪೋರ್ಟ್ ಆಗಿ ನನಗೆ ನಿಂತಿತ್ತು.
Hmm. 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 Hmm.
ಅದರಿಂದಾಗಿ ಬೇರೆ ಬೇರೆ ದೇವಸ್ಥಾನದವರು ಕೂಡ ಅದನ್ನು ತಗೊಳ್ಳಿಕ್ಕೆ ಅದನ್ನೇ ಆ ಪದ್ಧತಿಯನ್ನು
Hmm.
ಮುಂದುವರಿಸ್ತಾ ಇದ್ದಾರೆ.
ಮುಂದುವರಿಸಲಿಕ್ಕೆ. ಇವತ್ತು ನಮಗೆ ತುಂಬ ಕಡೆಯಿಂದ ಎನ್ಕ್ವೈರಿಗಳು ಬರ್ತಾ ಇದೆ.
ಹ್ಮ್
ಮತ್ತು ನಮ್ಮದು ಎಲ್ಲಿ ಕೂಡ ನಾವು ರೇಟ್ನಲ್ಲಿ ಕಾಂಪ್ರಮೈಸ್ ಇಲ್ಲ. ಈಗ ನೀವು ಐನೂರು ಲೀಟ್ರ್ ತಗೊಳ್ತೀರಿ ಹೇಳಿದ್ರು ಅದೇ ರೇಟ್ ಕೊಡ್ತೇವೆ, ಒಂದು ಲೀಟ್ರ್ ತಗೊಳ್ತೀರಿ.
ಹ್ಮ್ ಹ್ಮ್
ಯಾಕಂದರೆ ನಮ್ಮಲ್ಲಿ ನಮಗೆ ಗುಣಮಟ್ಟದಲ್ಲಿ ರಾಜಿ ಇಲ್ಲ, ಆಮೇಲೆ ನಮಗೆ ಮಾರ್ಕೆಟ್ ಕೂಡ ಕಡಿಮೆ ಇಲ್ಲ.
ಹ್ಮ್
ಆದ ಕಾರಣ ನಾವು ಧೈರ್ಯದಲ್ಲಿ ಹೇಳ್ತೇವೆ ನಮ್ಮ ಎಣ್ಣೆಗೆ ಈ ರೇಟು.
ಹ್ಮ್ ಹ್ಮ್
ನಿಮಗೆ ಅಂದರೆ ಜನಗಳಿಗೆ ಆ ಒಂದು ಮೆಂಟಾಲಿಟಿ ಬಂದಿದೆ, ಇಲ್ಲಿ ಶುದ್ಧವಾದ ಎಣ್ಣೆ ಸಿಗ್ತದೆ ಅಂತ ಹೇಳಿಬಿಟ್ಟು ಆ ನಂಬಿಕೆಯನ್ನು ಖಂಡಿತವಾಗಿಯೂ ಉಳಿಸ್ತೇವೆ.
ಹ್ಮ್ ಹ್ಮ್ ಹ್ಮ್
ಮತ್ತು ದೇವರಿಗೆ ಮಾಡುವ ವಿಚಾರದಲ್ಲಿ ಯಾವುದೇ ಥರದ ತೊಂದರೆಗಳು ಬರದ ಹಾಗೆ, ಯಾವುದೇ ಥರದ ಏನು ಹೇಳ್ತಾರೆ
ಲೋಪಗಳು ಬರುತ್ತೆ.
ಲೋಪಗಳು ಬರದ ಹಾಗೆ ಲೋಪಗಳು ಬರದ ಹಾಗೆ ಅದನ್ನು ಮುಂದುವರಿಸುವಂಥ ಪ್ರಯತ್ನ ಖಂಡಿತವಾಗಿ ಮಾಡೇ ಮಾಡಿ.
ಹ್ಮ್ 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 Okay sir, thank you thank you.
Thank you.
Rukmaiah ಅವರಿದ್ದಾರೆ, ಇವರು ಸೂರ್ಯ ಎಂಟರ್ಪ್ರೈಸಸ್ನ ಗ್ರಾಹಕರು. ಇಲ್ಲಿಂದಲೇ ಪರಿಶುದ್ಧವಾಗಿರುವಂಥ ಎಳ್ಳೆಣ್ಣೆಯನ್ನು ಪರ್ಚೇಸ್ ಮಾಡ್ತಾ ಇರುವಂಥದ್ದು. ಮಾತಾಡಿಸ್ಬೇಕು. ನಮಸ್ತೆ ಸರ್, ಹೇಗಿದೆ ಸರ್ ಇಲ್ಲಿ ತಯಾರಾಗುವಂತಹ ಎಳ್ಳೆಣ್ಣೆ?
ನಮಸ್ತೆ ಮೇಡಮ್. ನಾನು ಸಾಧಾರಣ ಇಲ್ಲಿ ಓಪನಿಂಗ್ ಆದ ಮರುದಿವಸದಿಂದಲೇ ಬರ್ತಾ ಇದ್ದೇನೆ.
ಹ್ಮ್
ನನಗೆ ತುಂಬ ಖುಷಿಯಾಗಿದೆ. ಯಾಕೆಂತ ಹೇಳಿದರೆ ನಾವು ಬೇರೆ ಕಡೆಯಿಂದ ಕೂಡ ಕೊಂಡೋಗ್ತಾ ಇದ್ದೇವೆ.
ಹ್ಮ್
ಆದರೆ ಇದನ್ನು ನಾವು ತೆಂಗಿನ ಕಡೆ ಎಣ್ಣೆಯಲ್ಲಿ ಕೂಡ ನಾವು ಈ ಮಾಡುವಂಥ ಐಟಮ್ ಎಲ್ಲ ಮನೆಯಲ್ಲಿ ಎಷ್ಟೋ ಡಿಫರೆಂಟ್ ಇದೆ.
ಹ್ಮ್
ಅದಕ್ಕಿಂತ ನಂತರ ನಾನು ಇಲ್ಲಿಂದಲೇ ಬರು ತಗೊಂಡು ಹೋಗೋದು.
ಹ್ಮ್
ಯಾಕೆಂತ ಹೇಳಿದರೆ ನನಗೆ ತುಂಬ ಆತ್ಮಸಾಕ್ಷಿ ಇದೆ. ಅಂದರೆ ಕೊಂಡೋಗುವಾಗ ಇಲ್ಲಿ ಇಲ್ಲೇ ಎದುರು ಮಾಡಿಕೊಡ್ತಾರೆ.
ಹ್ಮ್
ಈಗ ಬೇರೆ ಕಡೆಯಲ್ಲಿ ಶುದ್ಧ ಅಂತ ಹೇಳ್ತಾರೆ, ಅಷ್ಟು ಶುದ್ಧವಾ ಇಲ್ವಾ ಅನ್ನೋ ಗೊತ್ತಿರುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಇದನ್ನು ಉಪಯೋಗಿಸಿದ ನಂತರವೇ ನಮಗೆ ಗೊತ್ತಾಗೋದು ಎಷ್ಟು ಶುದ್ಧವಾಗಿದೆ ಅಂತೇಳಿ.
ಹ್ಮ್ ಹೇಗೆ ಗೊತ್ತಾಯ್ತು ಸರ್ ಸೂರ್ಯ ಎಂಟರ್‌ಪ್ರೈಸಸ್ ಬಗ್ಗೆ? ಅಂದ್ರೆ ಪ್ರಾರಂಭ ಆಗಿ ಒಂದು ವರ್ಷ ಆಗಿರುವಂತಷ್ಟೇ, ಹಾಗಾಗಿ.
ಅಂದರೆ ಇಲ್ಲಿ ಹೌದೌದು, ಅಂದರೆ ನಮ್ಮ ಆಪ್ತರವರು ಇಲ್ಲಿ ಓನರ್, ಅದೇ ಕಾರಣ ಅವರ ಓಪನಿಂಗಿಗೆ ನಾನು ಬಂದಿದ್ದೇನೆ.
ಹಾ ಹ್ಮ್
ನಂತರ ನಾವು ಕೊಂಡೋದೆವು ಒಮ್ಮೆ ನೋಡು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ನಂತರ ನಾವು ಇಲ್ಲಿಂದ ಬೇರೆ ಎಲ್ಲಿಂದ ಕೂಡ ಕೊಂಡೋಗಲಿಲ್ಲ, ಇಲ್ಲಿಂದಲೇ ಕೊಂಡೋಗಿದ್ದೇನೆ. ಅಷ್ಟೇ ಅಲ್ಲದೆ ನಮ್ಮ ಫ್ರೆಂಡ್ಸ್ಗಳಿಗೆ ಮತ್ತು ನಮ್ಮ ಶಾಪ್ಗಳಿಗೆಲ್ಲ ಹೇಳಿದ್ದೇನೆ, ನೋಡಿ ಈಗ ಈ ಥರ ಪ್ಯೂರ್ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಇದೆ, ಬೇರೆ ಕಡೆಯಲ್ಲೇ ಹೇಳ್ತಾರೆ ಅದು ಕೂಡ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಅಲ್ಲ ಅಂತೇಳಿ.
ಹ್ಮ್ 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 okay sir, thank you thank you sir, thank you.
Okay okay.
Surya ಎಂಟರ್‌ಪ್ರೈಸಸ್ನಲ್ಲಿ hundred percent natural ಆಗಿರುವಂತಹ ಎಣ್ಣೆಗಳು ತಯಾರಾಗ್ತಾ ಇರುವಂಥದ್ದು. ತೆಂಗಿನ ಎಣ್ಣೆ, ಎಳ್ಳೆಣ್ಣೆ, ಅದರ ಜೊತೆಗೇನೆ ಬಾದಾಮಿ ಎಣ್ಣೆಯನ್ನು ತಯಾರು ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಹೇಳೋದು ಅಂತ ಹೇಳಿದ್ರೆ ನಾವು ದೇವರಿಗೆ ದೀಪ ಹಚ್ಚುವಂಥ ಎಳ್ಳೆಣ್ಣೆ ಪರಿಶುದ್ಧವಾಗಿರಬೇಕು. ಯಾಕೆಂತ ಹೇಳಿದ್ರೆ ದೇವರ ಮುಂದೆ ಇಪ್ಪತ್ನಾಲ್ಕು ಗಂಟೆ ಕೂಡ ಕೂರುವಂತಹ ಅರ್ಚಕರಿಗೆ ಅವರ ಆರೋಗ್ಯ ತುಂಬಾನೇ ಮುಖ್ಯವಾಗಿರುತ್ತೆ. ದೇವರಿಗೆ ದೀಪ ಹಚ್ಚುವಂಥ ಸಂದರ್ಭದಲ್ಲಿ ಕಲಬೆರಕೆಯಿಂದ ಕೂಡಿರುವಂಥ ಎಳ್ಳೆಣ್ಣೆಯನ್ನು ನಾವು ಹಚ್ಚಿದ್ವಿ ಅಂತ ಹೇಳಿದ್ರೆ ಆರೋಗ್ಯದ ಮೇಲೆ ದೊಡ್ಡ ಪರಿಣಾಮವನ್ನೇ ಬೀರುತ್ತೆ. ಅದರ ಜೊತೆಗೇನೆ ಮನೆಯಲ್ಲಿ ನಾವು ಪ್ರತಿನಿತ್ಯ ಕೂಡ ದೇವರಿಗೆ ಹಚ್ಚುವಂಥ ಎಳ್ಳೆಣ್ಣೆ ಕೂಡ ಪರಿಶುದ್ಧವಾಯಿತು ಅಂತ ಹೇಳಿದ್ರೆ ನಮಗೂ ಒಂದು ಖುಷಿಯನ್ನ ನೀಡುತ್ತೆ ಅಲ್ವಾ? ಹಾಗಾಗಿ ಪ್ರತಿಯೊಬ್ಬರು ಕೂಡ ನಿಮ್ಮ ಮನೆಯಲ್ಲಿ ಆಗಿರ್ಬೋದು ಅಥವಾ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿಗೆ ನೀವು ಕೊಡುವಂಥ ಎಳ್ಳೆಣ್ಣೆ ಪರಿಶುದ್ಧವಾಗಿರ್ಬೇಕು ಅಂತ ಹೇಳಿದ್ರೆ ಸೂರ್ಯ ಎಂಟರ್ಪ್ರೈಸಸ್ಗೆ ಕಾಂಟ್ಯಾಕ್ಟ್ ಮಾಡಿ. ಸರ್ ಹೇಳಿದ್ರು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇರ್ತೀವಿ ಅನ್ನೋವಂಥದ್ದು. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ ನಾನು, ಈ ಒಂದು ಅಡ್ರೆಸ್ ಇರುವಂಥದ್ದು ಪುತ್ತೂರಿನ ಕೊಂಬೆಟ್ಟಿನ ಬಂಟರ ಭವನದ ಹತ್ತಿರ ಇರುವಂಥ ಜಿ ಎಲ್ ಟ್ರೇಡ್ ಸೆಂಟರ್ನಲ್ಲಿ. ಹಾಗಾಗಿ ಇಲ್ಲಿಗೆ ಬಂದು ನೀವು ಶುದ್ಧವಾಗಿರುವಂಥ ಎಳ್ಳೆಣ್ಣೆಯನ್ನು ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಲತೇಶ್ ಹಾಗೂ ಕಾರ್ತಿಕ್ ಜೊತೆ Sumitra B, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.